ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ವೇಣೂರಿನಲ್ಲಿ ನಡೆಯುತ್ತಿರುವ ಶ್ರೀ ಬಾಹುಬಲಿ ಮಹಾಮಸ್ತಕಾಭಿಷೇಕ, ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವಂತಹ ಮಾ ಮಚ್ಚನ ಕಾರ್ಯಕ್ರಮ ಅತ್ಯಂತ ಸಂಭ್ರಮ, ಸಡಗರ ಹಾಗೂ ಶ್ರದ್ಧಾಭಕ್ತಿಯಿಂದ ಜರುಗುತ್ತಿದೆ.
ನಮ್ಮ ಮಹಾಮಸ್ತಕಾಭಿಷೇಕ ಪಂಚಾಮೃತ ನಡೀತದೆ. ವಾಲಗದವರು ಕೂಡ ಉತ್ಸಾಹದಿಂದ ಈ ಅಭಿಷೇಕ ಆಗುವಾಗ ಅವರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತೇವೆ. ಮತ್ತು ಇಲ್ಲಿ ವೀಕ್ಷಕ ವಿವರಣೆಯನ್ನು ಪ್ರತಿದಿನ ಒಬ್ಬೊಬ್ಬರು ಹೇಳಲಿಕ್ಕಿದ್ದಾರೆ. ಅದು ಕೂಡ 1 ನಿಮಿಷ ಅವಧಿ ಮತ್ತು 3 ನಿಮಿಷ ಅವಧಿ ಸಂಗೀತ. ಈ ಮುಗಿದ ತಕ್ಷಣ ಪಂಚಾಮೃತ ಅಭಿಷೇಕ. ನಮ್ಮ ಲೆಕ್ಕಾಚಾರ ಪ್ರಕಾರ 108 ಕಲಶಕ್ಕೆ 90 ನಿಮಿಷಗಳು ಸಾಕು. ಆದರೆ ಇಲ್ಲಿ ಅಟ್ಟಣಿಗೆಯಲ್ಲಿ ಹೋಗುವುದರಿಂದ ಒಂದು 30 ನಿಮಿಷ ಹೆಚ್ಚು ತಗೊಂಡು. ಇದೆ ಈಗ. ಅದಾದ ನಂತರ ಪಂಚಾಮೃತ ಅಭಿಷೇಕದಲ್ಲಿ ಮಂತ್ರದೊಂದಿಗೆ ಅಭಿಷೇಕ ಆರಂಭ ಆಗ್ತದೆ. ಆ ನಂತರ ವಾಲಗ ಆಗ್ತದೆ. ಆ ನಂತರ ಅದರ ಸಂಕ್ಷಿಪ್ತ ವಿವರಣೆ ಇರ್ತದೆ. ಆ ನಂತರ ಕುಬೇರ್ ಚೌಗುಲಿ ಕಲಾ ರತ್ನಾಕರ, ಸಂಗೀತ ರತ್ನಾಕರ ಅವರಿಂದ ಹಾಡುಗಳು ನಡೀತವೆ. ಅದರ ನಂತರ ಆಡ್ಯವಾಗ್ತದೆ. ಈ ಕ್ರಮದಲ್ಲಿ ಪೂಜೆ ಆಗ್ತದೆ. ಅರಸರು ಹೇಳಿದ್ದಾರೆ, ವಿಶೇಷವಾಗಿ ವಿವರಣೆ ಹಾಗೂ ಸಂಗೀತಕ್ಕೂ ಅವಕಾಶ.
ನಮಿಪೆವು ಅನುದಿನವು, ನಮಿಪೆವು ಅನುದಿನವು.